ಹದಿನೈದು ನೂರ ಐವತ್ತಾರು ವಚನಗಳನ್ನು ಬರೆದಿದ್ದಾರೆ. ದೊರೆತಂತ ವಚನಗಳು ಎಷ್ಟು ಬರೆದರು ಗೊತ್ತಿಲ್ಲ. ಅವರ ಹಲವಾರು ವಚನಗಳಲ್ಲಿ ಬಹಳ ಜನಪ್ರಿಯವಾದ, ಜಗತ್ ಪ್ರಸಿದ್ಧವಾದ, ಬಹುತೇಕ ನಿಮ್ಮೆಲ್ಲರ ನಾಲಿಗೆ ಮ್ಯಾಲ ಬಾಯಾಗಿರುವಂತ ವಚನ ಅಂದ್ರ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇದು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನ ರತ್ನ, ಅಂತಪ್ಪ ರತ್ನವ ಕೆಡಗೊಡದೆ ನಿನ್ನಿಂದ ನೀನ್ ಅಲಂಕರಿಸಿದೆಯಾದಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರೆಲ್ಲ ಕಾಣ ಎಲೆ ಮನವೇ. ಎಲ್ಲರ ನಾಲಿಗೆ ಮೇಲೆ ಐತ್ ನೋಡ್ರಿ ವಚನ. ನಾ ಅಂತಿದ್ರೆ ಎಲ್ಲರೂ ಒಂದಿಷ್ಟು ಮಂದಿ ಹೇಳ್ತಾ ಇದ್ರು. ಬಹಳ ಸುಲಭ, ಇದರ ಅರ್ಥ ನೀವು ಪಕ್ಕ ಮಾಡ್ಕೊಂಡಿಲ್ಲ. ಭೂಮಿ ಭೂಮಿ ನಿನ್ನದಲ್ಲ ಹಂಗಂದ್ರೆ ಗೊತ್ತಾಯ್ತೋ ಇಲ್ಲ ನಿಮಗೆ? ಭೂಮಿ ನಿನ್ನದಲ್ಲ ಅಂದ್ರೆ ಏನ್ ಗೊತ್ತಾಯ್ತು ನಿಮಗೆ? ನಿಮ್ಮ ಹೊಲ ನಿಮ್ಮ ಅಲ್ಲ, ಎದೆ ಹೊಡಿಬೇಡ್ರಿ, ನಾವು ತಗೊಳಂಗಿಲ್ಲ, ಇದ್ದದ್ದು ಬಿಟ್ಟು ಬಂದೀವಿ. ಭೂಮಿ ನಿನ್ನದಲ್ಲ ಅಂತ ತಲೆ ಹಾಕ್ಲಕತ್ತೀರಿ. ನಿಮ್ಮ ಹೊಲ ನಿಮ್ಮದಲ್ಲ, ನಿಮ್ಮ ಮನೆ ನಿಮ್ಮದಲ್ಲ, ಮಡದಿ ನಿಮ್ಮ ಪೈಕಿ ಅಲ್ಲ. ಗ ಗಡಬಡ ಅನ್ಸ್ಲಾಕತ್ತಿದಲ್ಲ ಈಗ ನಿಮ್ಗೆ. ನಾ ನಾ ಹೇಳಕತ್ತಿದ್ದೆ, ನಿಮ್ಮ ಹೊಲ ನಿಮ್ಮದಲ್ಲ, ನಿಮ್ಮ ಮನಿ ನಿಮ್ಮದಲ್ಲ, ನಿಮ್ಮದಲ್ಲ ಅಂದ್ರೆ ನಿಮ್ಮದನ್ರಿ ಸ್ವಾಮಿಗಳ ಅಂತ ಕೇಳ ನಾವು ಮನೆ. ನಾ ಅಂದೆ ನಂದು ಅಲ್ಲ ನಿಂದು ಅಲ್ಲ. ಹ್ಮ್ ಒಬ್ಬ ಶರಣ ಬಹಳ ಚಂದ ಒಂದು ಮಾತಾಡಿದಾರೆ. ನೀನಲ್ಲದುದ ನೀನೆಂಬೆ, ನಿನ್ನದಲ್ಲದುದ ನಿನ್ನದೆಂಬೆ. ಭಾ ನೋಡಿ, ಕನ್ನಡ ಭಾಷೆ ಬಹಳ ಅದ್ಭುತವಾದಂತ ಮಾತು. ನಾವು ಬಂಧನದಲ್ಲಿ ಸಿಲುಕು ಹಾಕೊಂಡಿರೋದೇ ಇಷ್ಟರೊಳಗನ.
ಬದುಕನ್ನ ಜಟಿಲ ಮಾಡಿದ್ದು ಇಷ್ಟೇ ಏನ್ರಿ? ಎಷ್ಟು ಸುಲಭ ಸುಲಭವಾಗಿ ಹೇಳ್ತಾನೆ ನೋಡಿ. ಚಂದಿ ಮರಸ, ಆ ಶರಣನ ಹೆಸರು ಚಂದಿ ಮರಸ. ಹಿ he was politician ಏನ್ರಿ, ರಾಜಕೀಯ ಮನುಷ್ಯ ಅವ. ಬಸವಣ್ಣವ್ರ ಕ್ರಾಂತಿ ಎಂತದ ನೋಡ್ರಿ. ಸಾಮಾನ್ಯ ಕಸ ಹುಡುಗು ಸತ್ಯಕ್ಕ ಸೂಳೆ ಸಂಕವ್ವೆ ಅಷ್ಟೇ ಅಲ್ಲ, ಯಾವ ರಾಜಕಾರಣಿಗಳು ಹಂಗಿರ್ತಾರ ಹಿಂಗಿರ್ತಾರ ಅಂತಿಲ್ಲ. ಇವ ರಾಜಕಾರಣಿ ಯಾರು ಚಂದಿ ಮರಸ ಅವ ಹೇಳ್ತಾನ, ಅಂಥವರನ್ನು ಕೂಡ ಶರಣ ಮಾಡಿದ, ಶರಣರನ್ನಾಗಿ ಮಾಡಿದಂತ, ಶರಣೆಯರನ್ನಾಗಿ ಮಾಡಿದಂತ ಶ್ರೇಯಸ್ಸು ಬಸವಣ್ಣವರಿಗೆ ಸಲ್ಲುತ್ತದೆ, ಬಸವಣ್ಣವರಿಗೆ ಸಲ್ಲುತ್ತದೆ ಅಂದ್ರೆ ಹ್ಮ್ ಚಂದಿ ಮರಸ ಹೇಳ್ತಾನೆ ಮಾತು ಚಲೋ ಹೇಳ್ತಾನ ನೋಡ್ರಿ. ಏನಂತಾನ? ನೀನಲ್ಲದ ನೀನಲ್ಲದುದ ನೀನೆಂಬೆ, ನಿನ್ನದಲ್ಲದುದ ನಿನ್ನದೆಂಬೆ, ನಿನ್ನದಲ್ಲದುದ ನಿನಗಿಲ್ಲ ಕಾಣ. ಲಕ್ಷ್ಮೀ ಕೇಳೊಂದಿಷ್ಟು. ನಿನ್ನದಲ್ಲದುದ ನಿನಗಿಲ್ಲ ಕಾಣ, ಅಹಂ ಮಮತೆಯ ಬಿಟ್ಟು ನೋಡು, ನೀನೇ ಸಿಮ್ಮಲಿಗೆಯ ಚನ್ನರಾಮ ಅಂತ ಹೇಳ. ಎಷ್ಟು ಸುಲಭವಾದ ಮಾತಿನಲ್ಲಿ ಎಷ್ಟು ಚಲೋ ಸಿದ್ಧಾಂತ ಹೇಳ್ತಾರ ಅವ್ರು. ಏನಂತಾರೆ? ನೀನಲ್ಲದುದ ನಿನ್ನದೆಂಬೆ. ಅಲ್ಲ, ಹೊನ್ನ ಹೆಣ್ಣ ಮಣ್ಣ ಬಿಡ್ರಿ, ಶರೀರ ಐತಲ್ಲ, ಇದ ನಿಂದಲ್ಲ, ನಿಮ್ದು ಶರೀರ ನಿಮ್ಮದು, ನಿಮ್ಮದಾಗಿದೆ, ನೀವು ಹೇಳ್ದಂಗೆ ಕೇಳಬೇಕಿಲ್ಲ. ಕೂದಲ ಬೆಳ್ಳ ಆಗಬಾರ್ದು ಅಂತ ನೀವು ಅಂತೀರಿ, ಆಗ ಅವನ ಏನ್ ಮಾಡ್ಕೊಂತೀವಿ ಮಾಡ್ಕೊ ಅಂತ ಅದು ಅಂತದ. ಆ ನೀವು ಬಣ್ಣ ಹಚ್ತೀರಿ, ಹಚ್ಚು ಬೇಕಾದಷ್ಟು ಹಚ್ಚು, ಮ್ಯಾಗ ಕರ್ರಗ ಬುಡಕ್ ಬೆಳಗ ಹಚ್ಕೊಂಡೇ ಬಂದಿಲ್ಲ ಒಂದಿಷ್ಟು ಮಂದಿ, ಎಲ್ಲ ಗೊತ್ತಾಗ್ತಾವ ನಮಗೆ. ಎಲ್ಲಿ ನಿನ್ನ ಮಾತು ಕೇಳಕತ್ತದು? ಪಂಚಭೂತಗಳಂತವ ಇದು ಶರೀರ ನಂದು, ನಮ್ಮ ಭೂಮಿ ಅಂತದ ನಂದು, ನಾ ಮಾಡೀನಿ ಇದನ್ನಂತದ್ದು, ನೀರ ಬೆಂಕಿ ನಾ ಮಾಡೀನಿ ಅಂತ. ತೆಳಗಿನ ಹೇನ ನಮ್ಮ ನೀರು ಅಂತವು ಅಲ್ಲ.
ಏನಂತಾಳ, ನಾ ಖರೀದಿ ಮಾಡೀನಿ ಅಂತಾಳ. ಹಂಗಂದ್ರೆ ತಿಳಿತು ನಿಮಗ? ಹ್ಮ್ ಮೊನ್ನೆ ಮೊನ್ನೆ ಮದುವ್ಯಾಗ ಖರೀದಿ ಮಾಡೀನಿ, ವರದಕ್ಷಿಣೆ ಕೊಟ್ಟು. ನಿನ್ನದಲ್ಲದು ಶರೀರವೇ ನಿನ್ನದಲ್ಲ, ನಂದಂತ ಕುಂತಿದಿ ಅಂದ್ರು. ನಿನ್ನದಲ್ಲದುದ ಬರೀ ಶರೀರ ಬಂದಲ್ಲ, ಶರೀರ ಹಿಡ್ಕೊಂಡು ಏನೇ ನಿನಗೆ ತೋರಿ ಬಂದದ ಯಾವುದು ನೀನಲ್ಲ. ನಿನ್ನದಲ್ಲದುದ ನಿನ್ನದೆಂಬೆ, ನೀನಲ್ಲದುದ ನೀನೆಂಬೆ ಶರೀರಾದಿಗಳು. ಆ ನಿನ್ನದಲ್ಲದುದ ನಿನ್ನದೆಂಬೆ. ಅದನ್ನೇ ಇವತ್ತ ಅಲ್ಲಮ್ಮನ ಹೇಳ, ನಿನ್ನದಲ್ಲ, ಇದು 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 ಯಾವುದು ನಿಂದಲ್ಲ. ಯಾವ್ದ್ರಿ? ಹೊನ್ನ ಹೆಣ್ಣ ಮಣ್ಣ. ಮಾನವರ ಮನಸ್ಸನ್ನ ಹಿಡಿದಾಳುವಂತ ಮೂರು ಆಕರ್ಷಣೀಯ ವಸ್ತುಗಳಿವೆ. ಹ್ಮ್ ಹೊನ್ನ ಹೆಣ್ಣ ಮಣ್ಣ. ಇಲ್ಲಿ ಮಣ್ಣ ಮೊದಲು ಹೇಳ್ಯಾರ ಅವರು. ಭೂಮಿ ನಿನ್ನದಲ್ಲ, ಭೂಮಿ ನಿಂದಲ್ಲ. ಭೂಮ್ಯೋ ಹಸತಿ ಮಮ ಭೂಮಿ ರೀತಿ ಪ್ರಮಾಣಂ. ಭೂಮಿ ನಗುತ್ತದಂತ ನಂದ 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 ಜಗಳಾಡ್ತಿರಲ್ಲ, ಜಗಳಾಡಿಲ್ಲ. ಕೋರ್ಟ್ನಾಗ ಹೆಚ್ಚು ಕೇಸ್ ಇದ್ದುದು ಅದ್ರ ಸಲುವಾಗಿ ಕೇಸ್ ಅದಾವ, ಹೊಲದ ಸಲುವಾಗಿ. ಬ್ಯಾರೆ ಆಗ್ತಿರಲ್ಲ, ಹಾಗೆ ಕುಂತೀರಿ ಇಲ್ಲಿ, ಬ್ಯಾರೆ ಆಗೇ ಕುಂತೀರಿ. ನೀವು ಯಾರ್ಯಾರು ಬ್ಯಾರೆ ಆಗಿರಿ, ಬ್ಯಾರೆ ಆಗ ಹೆಂಗ ಹೆಂಗ ಜಗಳಾಡಿರಿ ಎಲ್ಲ ಮಂದ್ಯಾಗ ಹೇಳೋದು ಬೇಡ, ಸುಮ್ಮನೆ ನೀವು ಎಟ್ಟೆಟ್ಟು ಜಗಳಾಡಿರಿ ಎಲ್ಲ ಗೊತ್ತದ ನಮಗ. ಎದ್ರ ಸಲುವಾಗಿ ಜಗಳಾಡ್ರಿ? ನನ್ನ ಹೊಲ, ನನ್ನ ಭೂಮಿ, ನನ್ನ ಭೂಮಿ. ಊರ್ ಹಿರಿಯರೆಲ್ಲ ಸೇರಿ ಹಂಚಿ ಇಲ್ಲಿ ತನ ನಿಂದು, ಇಲ್ಲಿ ತನ ನಿಂದು. ಆ ಕಲ್ಲು ಹುಣಿದ್ರಿಲ್ಲ, ಮರುದಿವ್ಸ ಆ ಕಲ್ಲು ಅಲ್ಲಿ ಇರಂಗಿಲ್ಲ. ಎರಡು ಮಾರ ಅಲಿತನ ಅಲಿತನ ನಂದಂತೀವ ಕಿತ್ತಿ ಹೂಣ್ತಿರ್ತಾನ ಅವ, ಭೂಮಿ ನಗ್ತದಂತ ಹೂಣು. ಒಂದ್ ದಿವ್ಸ ನಿನ್ನ ತಂದಿಲ್ಲಿ ಹೂಣ್ತಾರ, ಹೂಣು ಅಂತದಂತದ ಭೂಮಿ. ಹ್ಮ್ ಎಷ್ಟು ಹೊಡೆದಾಡಿ ಭೂಮಿಗಾಗಿ. ಭೂಮಿ ನಿನ್ನದಲ್ಲ. ಮನುಷ್ಯ ಭೂಮಿ ವಿಸ್ತಾರ ಮಾಡ್ಬೇಕಂತ ಹೇಳಿ ಎಷ್ಟು ಬಡ್ದಾಡ್ತಾನ. ಮೊನ್ನೆ ಹೇಳಕತ್ತಿದ್ದ, ಅಪ್ಪಾರ ಬ್ಯಾರೆ ಆಗಾಗ ನನ್ನ ಪಾಲಿಗೆ ನಾಲ್ಕ ಎಕರೆ ಬಂದಿತ್ರಿ, ನಲ್ವತ್ತು ಎಕರೆ ಮಾಡೇನ್ರಿ ಅಂದ. ಬಹಾದೂರ್ ಬಹಾದೂರ್ ನೀ ಅಂದನ.
ಎಷ್ಟು ಎಕರೆ ಮಾಡು, ನೀ ಎಷ್ಟು ಎಕರೆ ಹಿಡಿದ್ರು ಅದು ನಿನ್ನ ಪೈಕಿ ಆಗ್ಲಕ್ ಸಾಧ್ಯನೇ ಇಲ್ಲ. ಸುಮ್ಮನೆ ಬಡ್ದಾಡ್ತೀನಿ ನಂದು ನಂದು ನಂದು. ಭೂಮ್ಯೋ ಹಸತಿ, ಆ ಹೊಲ ಹಿಡದ ಮನಿ ಕಟ್ಟದ, ನನ್ನ ಮನಿ ನನ್ನ ಮನಿ. ಚನ್ನಬಸವಣ್ಣವ್ರು ಭಾಳ ಚಲೋ ಉದಾಹರಣೆ ಕೊಟ್ಟು ಹೇಳ್ತಾರೆ, ಗುಬ್ಬಿ ಹೆರರ ಮನೆ ತನ್ನ ಮನೆ ಎಂಬಂತೆ. ನಮ್ಮ ಮನ್ಯಾಗ ತನ್ನ ಗೂಡು ಕಟ್ಟಿ ಮನೆ ಮಾಡಿ ಗುಬ್ಬಿ ಅಂತದ ನನ್ನ ಮನೆ, ಇವನು ಅಂತಾನ ನನ್ನ ಮನೆ. ನಮ್ಮನ್ನೊಂದು ನಡೆದ ಘಟನೆ ಹೇಳಿ ನಿಮಗ. ನಮ್ಮ ಶಿಷ್ಯ ಮೂರು ಕೋಟಿ ಖರ್ಚು ಮಾಡಿ ಮನೆ ಕಟ್ಟದ, ನಮಗೂ ಕರೆದಿದ್ದ ಮನೆ ಹೋಗ್ಲಾಕ. ಮೊದಲ ಗುರುಪ್ರವೇಶ ಆಗಬೇಕು, ಆಮೇಲೆ ಆ ಗೃಹ ಪ್ರವೇಶ ನಿಮ್ಮದ ಗುರುಪ್ರವೇಶ ಗುರುಪ್ರವೇಶ. ಮನೆ ಮೊದಲು ಯಾರು ಹೋಗ್ಬೇಕು? ಹಳೆ ಹೋಗ್ಬೇಕಂದ್ರೆ ನೀವು ಗುರು ಗುರು ಪ್ರವೇಶ ಆದ ಮೇಲೆ ನಮ್ಮ ಗೃಹ ಪ್ರವೇಶ ಆಗ್ಬೇಕಂತ ಕರೆದಿದ್ದ. ನೋಡದೆ ಮನೆ ಭಾರಿ ಕಟ್ಟಿದ್ದ, ಮೂರು ಕೋಟಿ ಖರ್ಚು ಮಾಡಿ ಕಟ್ಟಾನ ಮನೆ. ಮೂರು ಕೋಟಿ ಖರ್ಚು ಮಾಡಿ ಮನೆ ಕಟ್ಟಿದ, ಮನೆ ಶಾಂತಿ ಮಾಡ್ದ. ಮನ್ಯಾಗ ಹೋಗಿ ಮೂರು ತಿಂಗಳಾಗಿದ್ದಿಲ್ಲ, ಸತ್ತ. ನಿಜವಾಗಿ ನನಗ ಬಹಳ ಕೆಟ್ಟ ಅನಿಸ್ತು, ಭಾಳ ಕೆಟ್ಟ ಅನಿಸ್ತು ನಿಜವಾಗಿ. ಪಾಪ ಒಂದು ಹತ್ತು ಹದಿನೈದು ವರ್ಷರ ಈ ಮನ್ಯಾಗ ಬದುಕಿದ್ರೆ ಎಷ್ಟು ಚಲೋ ಇರ್ತಿತ್ತು. ಇಷ್ಟು ಕಷ್ಟಪಟ್ಟು ಮನೆ ಕಟ್ಟದ, ಮನ್ಯಾಗ ಪ್ರವೇಶ ಆಗಿ ಮೂರು ತಿಂಗಳಾಗಿಲ್ಲ ಸತ್ನಲ್ಲ ಅಂತ ಭಾಳ ತಾಪಾಗಿ ನನ್ನ ತಲೆಯಾಗ ಒಂದು ಯೋಚನೆ ಬಂತು. ಎಲ್ಲರಿಗೂ ಕರೆದು ಹೇಳಿದೆ ಹಿರಿಯರಿಗೆ, ಎಷ್ಟು ಚಲೋ ಮನೆ ಕಟ್ಟದ, ಮೂರೇ ತಿಂಗಳಾಗಿಲ್ಲ, ಇಂಥ ದೊಡ್ಡ ಮನೆ ಬಿಟ್ಟು ಹೊಂಟ, ಇವನ್ನ ಇಲ್ಲೇ ದೊಡ್ಡ ಹಾಲ್ನಾಗ ಇಲ್ಲೇ ಹೂಣ್ ಇವನ್ನ ಅಂದ ನಾ. ಅವರು ಒಪ್ಪಿಕೊಂಡ್ರು, ತಯಾರಿ ನಡೆಸಿದ್ರು. ಎಷ್ಟು ಪ್ರೀತಿ ಹೆಂಡ್ತಿ ಇಷ್ಟು ಚಂದ ಅಳ್ಳಕತ್ತಿಲ್ಲು, ಮನ್ಯಾಗ ಹೂಣಬೇಡ್ರೋ ಯಪ್ಪ, ಸಣ್ಣ ಸಣ್ಣ ಮಕ್ಕಳದಾವ್ರು ಯಪ್ಪ, ಮನ್ಯಾಗ ಇಟ್ಕೊಂತಾರ ನಿನ್ನ. ಅದಕ್ಕೆ ಅವ್ರಂದ್ರು, ನಿನ್ನದೆಲ್ಲ ಸುಮ್ಮನೆ ಸುಮ್ಮನೆ ಭ್ರಾಂತಿ ಆಗ್ಯದ, ಹೊಲ ನಂದು ಮನಿ ನಂದು, ಮೋಹ ಹಂಗ ಮಾಡ್ಯಾದ ಏನ್ ಮಾಡ್ತಾರೆ ಅಂತ. ಭೂಮಿ ನಿನ್ನದಲ್ಲ ಹೇಮ, ಎಷ್ಟು ಗಳಿಸ್ಯಾನ. ಹೇಮ ಅಂದ್ರೆ ಏನ್ರಿ? ಸುಮ್ಮನೆ ಕನಕ, ಆ ಸಂಪತ್ತು, ಸಂಪತ್ತಿನ ಪ್ರತೀಕ ಅದ. ನೀ ಗಳಿಸಿದ ಸಂಪತ್ತೈತಲ್ಲ, ಬೇಕಾದಷ್ಟು ಬಂಗಾರ ಗಳಿಸು, ಯಾವುದು ನಿಂದ.
ಬಿಡ್ತಾರ ಮೈ ಮೇಲ ಯಾವಾಗ ಹೂಣಾಗ ಮಣ್ಣು ಕೊಡಾಗ. ಮೊನ್ನೆ ಒಂದು ಹೆಣಕ್ ಹೋಗಿದ್ದೆ ನಾ. ಕೆಲವೊಂದು ಬಿಡ್ಲಾರ್ದ ಬಿಡೋದ್ ಹೆಣ ಇರ್ತಾವ, ನಮ್ಗೆ ಬಿಡಕ್ಕೆ ಬರಂಗಿಲ್ಲ ಏನ್ರಿ. ಹೆಣಕ್ ಹೋಗಿದ್ದೆ ಮೊನ್ನೆ, ಏನ್ ತಿಳ್ತಿದ್ಲು ಕಾಮಿನಿ ನಿನ್ನವಳ ಅಂತಾರಲ್ಲ, ಖರೆ ಅನಸ್ತು ನನಗ ಅವಾಗ ಮಾತೇನ್ರಿ. ಸೋಮ ಮ್ಯಾಲಿನ ಮಾತಿಗೆ ಹೇಳ್ತಿದ್ಲು. ಅವ್ರ ಆದ್ಮೇಲೆ ನಾ ಇದ್ದೇನು ಮಾಡ್ರಿ, ಅವ್ರ ಆದ ಮ್ಯಾಲ ನಾ ಬದುಕ್ಯಾರ ಅರ್ಥ ಏನೈತ್ರಿ, ನಾ ಹೋಗ್ತೀನಿ ಕಳಸ್ರಿ ಅವ್ರ ಕೂಡ ಅಂತ ಅಳ್ಕೊಂತ ಹೋಗಿ ಕುಣ ಬಿದ್ದಂಗೆ ಮಾಡ್ತಿದ್ಲು. ಏಳಕ್ಕಿ ರಟ್ಟೆ ಹಿಡಿದು ಕುಂದ್ರಸೋರು ಒಂದ್ ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ ಆಯ್ತು. ಏನು ಕುಣ ಹೋಗಿ ಬಿದ್ದಂಗೆ ಮಾಡ್ತಿದ್ಲು. ಅವು ನಾಟಕ ನಮಗೆ ಗೊತ್ತಾಗ್ತಿರ್ತಾವೆಲ್ಲ. ನಾ ಅಂದೆ, ಆ ಸನ್ನೆ ಮಾಡ್ದ ರಟ್ಟಿ ಹಿಡ್ದವ್ರಿಗೆ ಎದ್ದು ಓಡಿ ಹೋಗಿ ಕುಣ್ಯಾಗ ಬೀಳ್ತಿದ್ಲ. ನಾನು ಅವ್ರ ಕೂಡ ಹೋಗೇ ಬಿಡ್ತೀನಿ, ಕಳಿಸಿ ಬಿಡ್ರಿ ಅಂತ ಹೇಳಿ ಎದ್ದು ಕುಣಿತನ ಹಾದು ನಾ ಸೊನ್ನೆ ಮಾಡ್ದೆ, ಕೈ ಬಿಟ್ರು ಅವ್ರು. ಹೆಣ್ಮಕ್ಳು ಹಿಡಿದದ್ದು ಹೊತ್ಕೊಂಡು ಬಿದ್ಲು, ಎದ್ರಾಗ ಕುಣ್ಯಾಗ ಬಿದ್ಲು. ನಾ ಹೋಗ್ತೀನಂತಾಳ, ಅಲ್ಲೇ ಅವ್ನ ಪಕ್ಕಕ್ಕೆ ಕುಂದಿರ್ತಾಳೇನೋ ಅಂತ ನಾ ತಿಳ್ಕೊಂಡಿದ್ದು. ಎಲ್ಲಿ ಕುಂದಿರ್ತಾಳೆ? ಎದ್ದು ನಿಂತ ಹೆಣ್ಮಗಳು ಎಷ್ಟು ಮಜಾ ಆತ್ಲು. ನೀವಾದ ಮ್ಯಾಲ ನನಗೆ ಯಾರು ಗತಿ ಇಲ್ಲೋ ದೇವ್ರ, ನನ್ನ ಕೈ ಹಿಡಿಯೋರು ಯಾರು ಇಲ್ಲೋ ಅಂತ ಅಳಕತ್ತಿದ್ಲು. ಕಾಮಿನಿ ನಿನ್ನವಳಲ್ಲ, ಹೇಮ ಹೇಮ ನಿನ್ನದಲ್ಲ. ಅದು ಅದನ್ನು ನನಗೆ ಯಾವಾಗ ಗೊತ್ತಾಯ್ತು. ಅವನ ಕಿವ್ಯಾಗ ಹಿಂತಿಂತ ಮುರು ಇತ್ತು, ಕೈಯಾಗ ಉಂಗುರ ಎಲ್ಲ ಕಂಡಾಪಟ್ಟಿ ಬಂಗಾರ ಹಾಕೊಂಡಿದ್ದ, ಎಲ್ಲ ಬಿಚ್ಕೊಂಡ್ರು. ಅದು ಎರಡು ದಿನ ಕುಂತಿತ್ತು ಹೆಣ, ಕಿವ್ಯಾನು ಮುರು ಬರ್ತಿರ್ಲಿಲ್ಲ. ನಮ್ಮ ಹಿರಿಯರೆಲ್ಲ ಮೊದಲು ಕಿವ್ಯಾಗ ಮುರು ಹಾಕೊಂತಿದ್ರು ನೋಡ್ರಿ, ಒಂದೊಂದು ತೊಲಿ ಎರಡು ತೊಲಿ. ನಾನು ಇಷ್ಟು ಗಳಿಸ್ಯಾನ ಸಾವ್ಕಾರ, ಹೋಲ್ ಒಂದ್ ಎರಡು ತೊಲಿ ಬಿಡ್ರಿ ಅಂತ ನಾ ಅಂದ್ರ ಅಟ್ ದೂರ ಕುಂತಕ್ ಹೇಳ್ತಿ ಮುಂದೆ ಬಂದು ಕುಂತಾಳಾಕತ್ತಿದ್ಲು. ಈ ಕಿವ್ಯಾನ ಮೂರು ನೀನು ಹಿರಿಯ ಮಗನಿಗೆ ಕೊಡ್ತೀನಿ ಅಂತಿದ್ದಲ್ಲೋ ದೇವ್ರ, ಬಿಡ್ಬ್ಯಾಡ್ರಿ ಉಚ್ಕೊಡ್ರಿ ಅಂತ ಹೇಳ್ದಂಗ ಅದ. ಹೆಣ್ಮಕ್ಳು ಭಾಳ ಶಣರಿರ್ತಾರೆ ಏನ್ರಿ, ಹಿಂಗತ್ರ ಗೊತ್ತಾಗಿಲ್ಲ ಏನ್ರಿ ನಮಗೆ. ಅದು ಕಿವಿ ಹರಿಯಲು ಕಪ್ಪ ಬಿಡಬ್ಯಾಡ್ರಿ ಮುರು ಅಂತ ನಾ ಹೇಳ್ದೆ. ಅದಕ್ಕ ಅಲ್ಲಮರಂದ್ರು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ಕಾತೇ ಕಾಂತ ಕಸ್ತೆ ಪುತ್ರ ಸಂಸಾರೋ ಅಯಮತೀವ ವಿಚಿತ್ರ ಕಸ್ಯತ್ವಂ ಕಹ ಕುತ ಆಯಾತ ತತ್ವಚಿಂತಯ ತದಿಯ ಭ್ರಾತಃ. ಅದ ಅದರಿಂದ ಶಂಕರರು ಭಾಳ ಸೊಗಸಾಗಿ ಹೇಳಿದರು, ಯಾ ಹೆಂಡತಿ, ಯಾರ ಮಕ್ಕಳು, ಯಾ ಗಂಡ, ಯಾ ಹೆಂಡತಿ, ಪ್ರಸಂಗ ಬಂದ್ರೆ ಯಾರ್ಯಾರಿಲ್ಲ.
ಎಲ್ಲ ಭ್ರಮಾತ್ಮಕವಾಗಿರುವಂತಹದ್ದು ತತ್ವಚಿಂತೆಯ ತತ್ವಜ್ಞಾನ ಮಾಡಕೋ, ನಿನಗೆ ಸಮಾಧಾನ ಕೊಡ್ತದೆ, ಮುಕ್ತಿ ಕೊಡ್ತದೆ, ನಿಜವಾದಂಥ ಆನಂದ ದೊರೆಯುತ್ತದೆ. ಆದ್ರಿಂದ give up the all me and mine, ನಾನು ನನ್ನದನ್ನದನ್ನ ತೆಗೆದು ಹಾಕು. ಅಟೇನ್ ಇಟರ್ನಲ್ ಬ್ಲಿಸ್. ನೀ ಇವನು ತೆಗೆದು ಹಾಕಿದೆ ಅಂತಂದ್ರೆ ಸದಾ ಸುಖಿಯಾಗಿರ್ತದೆ. ಗದ್ಲಕ್ಕೆ ಹಾಕ್ಯವ ಈ ಮೀ ಅಂಡ್ ಮೈನ್, ನಾ ನನ್ನದು ಎಂಬತಕ್ಕಂಥದ್ದು ಸ್ವಲ್ಪ ಬಿಟ್ಟು ಕೊಡಪ್ಪ, ಸದಾ ಸುಖಿ. ಬಿಟ್ಟು ಕೊಡು ಅಂದ್ರೆ ಅದಕ್ಕೆ ಅರ್ಥ ಲಕ್ಷ್ಯ ಕೊಡ್ರಿ ನೀವು. ಆಸಕ್ತಿ ಬೇಡ, ಮೋಹ ಬೇಡ, ಸಂಸಾರದ ಸಕಲ ಪದಾರ್ಥಗಳನ್ನ ಅನುಭವಿಸಬೇಡ ಅಂತ ಹೇಳ್ತಾ ಇಲ್ಲ ಅವರು. ಮೋಹದ ರಾಡಿ ಹಚ್ಕೋಬೇಡ. ಕೆರೆಗೆ ಆಕಳ ನೀರು ಕುಡಿಲಾಕ ಹೋಗ್ತದ, ಎಮ್ಮೆ ನೀರು ಕುಡ್ಲಾಕ ಹೋಗ್ತದ. ನೋಡಿರೇನು ಆಕಳ ನೀರು ಕುಡಿಯೋದು, ಎಮ್ಮೆ ನೀರು ಕುಡಿಯೋದು ನೋಡಿರಿ, ವ್ಯತ್ಯಾಸ ಐತಿ. ಆಕಳ ಭಾಳ ಶಾಣೆ ಆಕಳ, ಅದು ಸರೋವರಕ್ಕೆ ಹೋಗ್ತದೆ, ದಂಡಿ ಮ್ಯಾಗ ನಿಂದಿರ್ತದೆ, ತಿಳಿ ನೀರು ಕುಡಿದು ಕಡ್ಯಾಕಾಗ್ತದ ಆಕಳ. ಇದು ದೆವ್ವ ಎಮ್ಮಿ ಬರ್ತದೆ, ಇದು ಇದು ಬಡ ಬಡ ಬಂದದ್ದು ಏನ್ ಮಾಡ್ತದ, ಮೊದಲ ನೀರ ಕಾಲಿಡ್ತದ. ನೀರ ಕಾಲಿಟ್ಟು ಕೂಡನೇ ಅದು ಒಂಡಿ ಹೇಳ್ತದ. ಇದು ಕೆಸರಾದ ಕೂಡಲೇ ಮುಂದೆ ತಿಳಿಯದ ನೀರ ಅಂತ ಹೇಳಿ ಈ ಕಾಲ ಕಿತ್ತಿಡ್ತದ, ಮತ್ತು ಒಂಡೇಳ್ತದ. ಹಿಂಗೆ ಸರೋವರ ತುಂಬ ತಿರುಗಾಡ್ತದ. ಹೆಂಗೂ ಹೊಲಸಾಗ್ಯಾವ ಬಾ ಅಂತ ತಿಳ್ಕೊಂಡು ಬಿದ್ದು ಒದ್ದಾಡಿ ಮತ್ತಿಟ್ಟು ಒಂಡೆ ಎಬ್ಬಿಸಿ ಒಂಡ ನೀರು ಕುಡಿತದ. ಇದು ಎಮ್ಮೆ. ಹ್ಮ್ ಸಂಸಾರದ ಸಕಲ ಪದಾರ್ಥಗಳನ್ನು ಅನುಭವಿಸುವುದು ಎರಡು ರೀತಿ ಅಂದ್ರೆ ಅವರು ಅಜ್ಞಾನಿಗಳ ಎಮ್ಮೆ ಇದ್ದಂಗ, ಸುಜ್ಞಾನಿಗಳ ಆಕಳ ಇದ್ದಂಗ. ಏನೇ ಈ ಪ್ರಪಂಚದೊಳಗೆ ಇವನ್ನೆಲ್ಲ ಬಳಸುವಂತಾರ ಹೊನ್ನ ಹೆಣ್ಣ ಬಿಟ್ಟು ಯಾರದಾರ್ರಿ ಏನೇ? ಆ ಈ ಭೂಮಿ ಮ್ಯಾಗ ಭೂಮಿ ಬೇಡ ಅಂತೀವಿ, ಭೂಮಿ ಬಿಟ್ಟು ಬದುಕಲಿಕ್ಕೆ ಎಲ್ಲಿ ಸಾಧ್ಯ ಐತಿ ಏನ್ರಿ? ಸಂಪತ್ತು ನೀವು ಕೊಟ್ಟಿರಂತಾನ ಇಟ್ಟು ಚಂದ ಕಾರ್ಯಕ್ರಮ ಮಾಡೋದು ಬೇಕಾ? ಸಂಪತ್ತು ಹೆಂಗ್ ಬಳಸ್ಕೋಬೇಕೆಂಬುದು ಸ್ವಲ್ಪ ವಿವೇಕ ಬೇಕು. ಅದನ್ನೇ ಹೇಳ್ತಾರೆ, ಆಸಕ್ತಿ ಕಳ್ಕೋ, ಮೋಹ ಕಳ್ಕೋ. ಮೋಹ ಅದಕ್ಕೆ ಡಿ ವಿ ಜಿ ಬಹಳ ಚಂದ ಒಂದು ಮಾತು ಹೇಳಿದ್ರು. ಹಾ, ಜ್ಞಾನ ಮೋಹದಳಿವೆ ನಿಮ್ ಜ್ಞಾನ ಪಾಂಡಿತ್ಯದಿಂದಲ್ಲ ಅಂತಂದ್ರು ಅವ್ರು.
ಈ ಮಾತು ಬರೆಯುತ್ತಾರೆ. ಮೋಹದಳಿವಿನಿಂ ಸುಜ್ಞಾನ ಪಾಂಡಿತ್ಯದಿಂದಲ್ಲ ಅಂದ್ರು. ಮೋಹ ನೀಗಿದ್ರೇನೆ ಅದೇ ಜ್ಞಾನ, ಮೋಹ ನೀಗಿದ್ರೇನೆ ಅದ ಶಾಂತಿ. ಆದ್ದರಿಂದ ಮೋಹ ನೀಗು, ಸುಜ್ಞಾನಿಯಾಗು, ಜೀವನ ಸಾರ್ಥಕ ಆಗ್ತದೆ. ನಿಜವಾದ ಸಿರಿವಂತ ನೀ ಮೋಹ ನೀಗಿದಾಗಲೇ ನಿಜವಾದ ಸಿರಿವಂತ, ಜ್ಞಾನ ಪಡೆದಾಗಲೇ ನಿಜವಾದ ಸಿರಿವಂತ ಎಂಬ ಅಭಿಪ್ರಾಯವನ್ನು ಅಲ್ಲಮರು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಸಭೆಗೆ ಪೂಜ್ಯ ಶಿವಕುಮಾರೇಶ್ವರಪ್ಪಗಳು ಬಹಳ ಕಷ್ಟಪಟ್ಟು ಈ ಸಭೆಗೆ ಆಗಮಿಸಿದ್ದಾರೆ. ಬಹುತೇಕ ಎಡಬಿಡದ ರೆಸ್ಟ್ಲೆಸ್ ಪ್ರೋಗ್ರಾಮ್ ಆ ಪಗಳಿಗೆ. ಬರುವ ಫೆಬ್ರವರಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ವಿಶೇಷವಾದಂಥ ಕಾರ್ಯಕ್ರಮ ಬೀದರದಲ್ಲಿ. ಆ ಪಗಳಿಗೆ ಎಂಬತ್ತು ವರ್ಷ ತುಂಬಿದು. ಎಂಬತ್ತು ವರ್ಷ ತುಂಬಿದ ನೆಪದಲ್ಲಿ ಸಹಸ್ರ ಚಂದ್ರ ದರ್ಶನ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಂಗಂದ್ರೆ ಗೊತ್ತಾಯ್ತಲ್ಲ ನಿಮ್ಗೆ, ಸಹಸ್ರ ಚಂದ್ರ ದರ್ಶನ ಅಂದ್ರ ಎಂಬತ್ತು ವರ್ಷ ಗತಿಸುವುದ್ರೊಳಗೆ ಸಾವಿರ ಹುಣ್ಣಿಮೆಗಳು ಬಂದು ಹೋಗಿರ್ತಾವಂತ್ರಿ. ಏನ್ರಿ ಆ ನೆಪದಲ್ಲಿ ಒಂದೆಲ್ಲಾ ಪ್ರಪಂಚದ ಎಲ್ಲಾ ಸಂತರನ್ನ ಒಂದೆಡೆ ಸೇರಿಸಬೇಕು, ತತ್ವಚಿಂತನೆ ನಡೆಸಬೇಕು, ನಾಡಿನ ಜನಗಳಿಗೆ ಎಲ್ಲಾ ಮಹಾತ್ಮರ ದರ್ಶನ ಮಾಡಿಸ್ಬೇಕೆಂಬ ಸದುದ್ದೇಶದಿಂದ ಬೃಹತ್ ವೇದಾಂತ ಸಮ್ಮೇಳನ ಬೀದರ್ನೊಳಗ ಫೆಬ್ರವರಿ ಹದಿನಾಲ್ಕರಿಂದ ಹದಿನೆಂಟರವರೆಗೆ ದೊಡ್ಡದಾದಂಥ ಕಾರ್ಯಕ್ರಮ ನೆರವೇರುತ್ತದೆ. ಅಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರಂತ ಹೇಳಿ ಭಕ್ತರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ತುಲಾಭಾರ ಮಾಡ್ತಾ ಇದ್ದಾರೆ. ಆಗಲೇ ಮಾಲಿಂಗ ದೇವರಪ್ಪಗಳು ಹೇಳ ಹತ್ತಿದ್ರಲ್ಲ, ದಿನದಾಗ ನಾಲ್ಕು ಊರು ತಿರುಗಾಡ್ತಾರಂತ ನಮಗೆ ಹೇಳತ್ತಾರ. ಆ ಮಾತು ನಮಗ ಅನ್ವಯ ಆಗೋದಲ್ಲ, ಶಿವಕುಮಾರಪ್ಪಗಳಿಗೆ ಅನ್ವಯ ಆಗ್ತದೆ ಅಂತ. ಇವತ್ತ ಈ ಊರಾಗ ಐವತ್ತು ತುಲಾಭಾರ ಅಂದ್ರೆ ಆ ಊರಾಗ ನೂರು, ಆ ಊರಾಗ ಎರಡ್ ನೂರು. ಆ ತುಲಾಭಾರ ಸೇವೆ ಭಕ್ತರು ನೆರವೇರಿಸ್ತಾ ಇದ್ದಾರೆ. ಬಹಳ ಭಕ್ತಿ ಶ್ರದ್ಧೆಯಿಂದ ಪ್ರೀತಿಯಿಂದ ಕರೆಯುವಾಗ ನಿರಾಕರಣೆ ಮಾಡ್ಲಿಕ್ಕಾಗೋದಿಲ್ಲ. ದಿನಾ ಹತ್ತೆಂಟು ಊರು ಎಡಬಿಡದೆ ತಿರುಗಾಡಿ ವಯಸ್ಸಾಯ್ತು ಶರೀರ, ಎಂಬತ್ತು ವರ್ಷ ಅಂದ್ರ ಎಷ್ಟು ವರ್ಷ ನಾಡಿನಾದ್ಯಂತ ಅವಿಶ್ರಾಂತವಾಗಿ ಸದ್ಗುರುಗಳು ತಿರುಗಾಡಿದ್ದಾರೆ. ಆದರೆ ಈಗ ಅದು ಶರೀರ ಸ್ವಲ್ಪ ವಯಸ್ಸಾದ ಮೇಲೆ ವಿಶ್ರಾಂತಿ ಬೇಕು. ಆದರೂ ಕೂಡ ನಮ್ಮ ಪ್ರೀತಿಗಾಗಿ, ನಿಮ್ಮ ಭಕ್ತಿಗಾಗಿ, ಅವರಿಗೆ ಮೈಯಲ್ಲಿ ಹುಷಾರಿಲ್ಲ ಅಂದ್ರೂ ಕೂಡ ಸಾನ್ನಿಧ್ಯವನ್ನು ಕರುಣಿಸಿದ್ದಾರೆ. ಕೋಟಿ ಕೋಟಿ ಪ್ರಣಾಮಗಳು ಸದ್ಗುರು ಅಪ್ಪಗಳವರಿಗೆ.
ಹಾಗೇ ಇವತ್ತು ಬಾಲ್ಕಿ ಅಪ್ಪಗಳು ಬಹಳ ನಮ್ಮ ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಇಡೀ ನಾಡಿನಾದ್ಯಂತ ಭಕ್ತ ಸಮೂಹವನ್ನು ಹೊಂದಿದ್ದಾರೆ. ಅವರಿಗೂ ಕೂಡ ಏಳುಬಿಡದ ಕಾರ್ಯಕ್ರಮಗಳು ಅಲ್ಲದೇ ಸುಮಾರು ಐದಾರು ಸಾವಿರ ಮಕ್ಕಳನ್ನ ಒಂದೆಡೆ ಸೇರಿಸಿ ಓದಿಸುವಂತಹದ್ದು ಇದು ಬಹಳ ಅದ್ಭುತವಾದಂಥ ಕಾರ್ಯ ಎಂದಿ. ಒಂದು ನಿಮಿಷವೂ ಪುರುಸೊತ್ತಿಲ್ಲ, ಆದರೂ ಕೂಡ ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಇವತ್ತ ಸಾನ್ನಿಧ್ಯವನ್ನು ನಮಗೆ ದಯಪಾಲಿಸಿದ್ದಾರೆ, ದರ್ಶನ ಆಶೀರ್ವಾದ ದಯಪಾಲಿಸಿದ್ದಾರೆ, ಆಶೀರ್ವಚನ ನೀಡ್ತಾ ಇದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ದರ್ಶನ ಆಶೀರ್ವಾದ ಕರುಣಿಸಿದಂಥ ಪೂಜ್ಯ ಬಾಲ್ಕಿ ಅಪ್ಪಗಳಿಗೂ ಕೂಡ ಅನಂತ ಅನಂತ ಹೃದಯ ತುಂಬಿ ಕೃತಜ್ಞತೆಗಳನ್ನ ಹೇಳ್ತಾ, ಎಲ್ಲಾ ಪೂಜ್ಯರು ಸುಮ್ಮನೆ ಒಂದು ಫೋನ್ ಮಾಡಿದ್ರೆ ಸಾಕು ನಮ್ಮ ಕಾರ್ಯಕ್ರಮಕ್ಕೆ. ನೋಡ್ರಿ, ಬಾಗಲಕೋಟೆಯಿಂದ ಅಷ್ಟೊಂದು ದೂರದಿಂದ ಸುಮ್ಮನೆ ಒಂದು ಫೋನ್ ಮಾಡಿದ್ರು ಅನೇಕ ಪೂಜ್ಯರು ಬಂದಿದ್ದಾರೆ, ಇನ್ನೂ ಬರ್ತಾನೆ ಇರ್ತಾರೆ. ಏಳು ದಿನದ ಕಾರ್ಯಕ್ರಮ ನಮ್ದು ಹೆಂಗಾಗ್ತದೆ, ಇದು ರುಟೀನ್ ಹಿಂಗೆ ಬರೋದು ಹಂಗೆ ಹೋಗೋದು, ಪುರುಸೊತ್ತೂ ಇಲ್ಲ ಯಾರಿಗೂ. ಏನ್ರಿ, ಯಾರಿಗೂ ಪುರ್ಸೊತ್ತಿಲ್ಲ. ಕೆಲಸಾರ ಏನೂ ಮಾಡಂಗಿಲ್ಲ, ಪುರುಸೊತ್ತರ ಯಾರಿಗೂ ಇಲ್ಲ. ಇದ ಭಾಳ ಮಜಾ ಏನ್ರಿ. ಏನ್ ಕೆಲಸ ಮಾಡ್ತೀರಿ? ಎಲ್ಲ ಮಷಿನ್ ಕೆಲಸ ಮಾಡಕತ್ತಾವ, ಹೌದಲ್ರಿ? ಎಲ್ಲಾ ಮಷಿನ್, ಚಪಾತಿ ಮಷಿನ್ ಮಾಡ್ಲಕತ್ತ, ಅದು ಕುಟ್ಟುದು ಮಷಿನ್, ಬೀಸುದು ಮಷಿನ್, ಒಗೆಯೋದು ಮಷಿನ್, ಜಳಕ ಮಾಡಿಸ್ಲಕ್ ಮಷಿನ್ ಬಂದಾವಂತ. ಅದು ಸಾಬೂನ್ ಹಚ್ಚಿ ತಿಕ್ಕಿ ತಿಕ್ಕಿ ಮೈ ತೊಳಿತದಂತ. ನಾವೊಂದು ತಗೋಬೇಕಂತ ಮಾಡಿದ್ದೆ, ನಮ್ಗೆ ಯಾರು ದಿಕ್ಕಿರಂಗಿಲ್ಲ ನೋಡ್ರಿ. ಒಂದ್ ತಗೋಬೇಕಂತ ಮಾಡಿದ್ದೆ, ಡೌಟ್ ಬಂತು ನನಗೆ. ಏನ್ ಡೌಟ್ ಬಂತಂದ್ರೆ, ನಾ ಅಂದೆ ಹಿಂಗೆಲ್ಲ ಸಾಬೂನ್ ಹಚ್ಚಿ ಒರೆಸುವಂತ ಕುತ್ತಿಗೆತನ ಬಂದಿರ್ತದ, ಕರೆಂಟ್ ಹೋಯ್ತಂದ್ರೆ ಹ್ಯಾಂಗ ಅಂದೆ ನಾನು. ಕುತ್ತಿಗೆ ಹಿಡ್ಕೊಂಡು ಕುಂದಿರ್ತದೆ ಏನೋ ಬೇಡಪ್ಪ ಹಂಗ. ಅದಕ್ಕೆ ಕೆಲಸ ಏನೂ ಇಲ್ಲ, ಈಗ ಒಬ್ರಿಗೂ ಪುರುಸೊತ್ತಿಲ್ಲ. ಹೆಚ್ಚು ಕೆಲಸ ಮಾಡೋದು ಒಂದೆರಡು ಸಂಸ್ಥೆಗಳದ, ಒಂದು ವಾಟ್ಸಪ್ಪು ಒಂದು ಫೇಸ್ಬುಕ್ಕಿನ ಮ್ಯಾಗ ಹೆಚ್ಚು ದುಡಿತಾ ಇದಾರೆ ಈಗ ಮಂದಿ. ಏನ್ ನಿಮಗೂ ಪುರ್ಸೊತ್ತಿಲ್ಲ, ನಮಗೂ ಪುರ್ಸೊತ್ತಿಲ್ಲ. ಭಾಳ ಚಲೋ ಆಯ್ತು, ತಾವೆಲ್ಲರೂ ಬಂದಿರಿ, ತಮಗೂ ಕೂಡ ಗುರುಗಳನ್ನ ಹೇಳ್ತಾ ಉಭಯ ಶ್ರೀಗಳು ಆಶೀರ್ವಚನ ನೀಡ್ತಾರೆ. ಆಮೇಲೆ ಭಕ್ತರೆಲ್ಲ ತುಲಾಭಾರ ನೆರವೇರಿಸ್ತಾರೆ. ಆ ಎಲ್ಲ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪುನೀತರಾಗಬೇಕಂತ ಹೇಳ್ತಾ ನನ್ನ ಮಾತಿಗೆ ಮಂಗಲ. ಹರ ಓಂ ತತ್ಸತ್.